ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರ ಬೆಳಿಗ್ಗೆ ದೋಸೆಗೆಲ್ಲ ನೆನೆ ಹಾಕ್ತಾಯಿದ್ದೀನಿ. ದೋಸೆಗೆ ಹೇಗೆ ನೆನೆ ಹಾಕ್ತೀನಿ ಅಂತ ನೋಡ್ಕೊಳ್ಳಿ. 1.5 ಗ್ಲಾಸಷ್ಟು ಅಕ್ಕಿನ ಹಾಕ್ತಾಯಿದ್ದೀನಿ. ಪ್ರತಿ ಸಲನೂ ತೋರಿಸ್ತಾ ಇದ್ದೀನಿ, ಒಂದೊಂದು ರೀತಿ ಮಾಡೋದಿಲ್ಲ, ಸುಮಾರು 2-3 ಥರ ದೋಸೆನ ಮಾಡ್ಬೋದು ಇದೇ ಮೆಟೆ ಒಂದು ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು. ಹಾಗೆಯೇ 1.5 ಗ್ಲಾಸಷ್ಟು ಅಕ್ಕಿಗೆ ನಾನು 2 ಹಿಡಿಯಷ್ಟು ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು, ಸಿಪ್ಪೆ ತೆಗೆದಿರೋ ಉದ್ದಿನ ಕಾಳನ್ನು ಹಾಕಿ, ಇಲ್ಲಿ ನಾನು ಮೈಸೂರು ದಾಲ್ ಅಂತ ಏನು ಹೇಳ್ತೀವಿ ಅದನ್ನು 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾಗಿರೋ ಬೇಳೆಗಳು ತೊಗರಿಬೇಳೆ, ಕಡಲೆಬೇಳೆ, ಕಡಲೆಕಾಳು, ಹೆಸರು ಕಾಳು ಏನು ಬೇಕಾದ್ರೂ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ ದೋಸೆ ಮಾತ್ರ. ಹಾಗೆ ಕಡಲೆಬೇಳೆ ದೊಡ್ಡ ಸ್ಪೂನಲ್ಲಿ 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಮೆಂತ್ಯನೂ ಸಹ ಹಾಕ್ತೀನಿ, ಅದನ್ನು ಸಹ 1 ಟೇಬಲ್ ಸ್ಪೂನಷ್ಟು ಬರುತ್ತೆ. ಕಂಪಲ್ಸರಿಯಾಗಿ ಇದು ನೀವು ಹಾಕ್ತೀರಾ ಅಂದರೆ ಖಂಡಿತವಾಗ್ಲೂ ಒಂದೊಂದು ಸಲ ಒಂದೊಂದು ಥರ. ನಾನು ಕೆಲವೊಂದು ಸಲ ತೊಗರಿಬೇಳೆ ಹಾಕ್ತೀನಿ, ಒಂದೊಂದು ಸಲ ಹೆಸರು ಕಾಳನ್ನು ಹಾಕ್ತೀನಿ, ಒಂದೊಂದು ಸಲ ಹೆಸರು ಬೇಳೆಯನ್ನು ಹಾಕ್ತೀನಿ. ಈ ಥರ ಹಾಕಿ ಮಾಡೋದ್ರಿಂದ ದೋಸೆ ಚೆನ್ನಾಗೂ ಬರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಹೆಸರು ಬೇಳೆಯನ್ನು ಹಾಕ್ತಾಯಿದ್ದೀನಿ 1 ಟೇಬಲ್ ಸ್ಪೂನಷ್ಟು. ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು 4ರಿಂದ 5 ಸಲ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಯಾವ ರೀತಿ ಅಂತಂದರೆ ಬಿಳಿ ನೀರು ಬರೋ ತನಕ ತೊಳ್ಕೊಬೇಕು. ಇದು ಸೊಸೈಟಿ ರೈಸ್ ಆದ್ದರಿಂದ ಚೆನ್ನಾಗಿ ಕಿವುಚಿ ತೊಳೆಯೋದ್ರಿಂದ ಅದ್ರಲ್ಲಿ ಹಾಕಿರೋ ಪೌಡ್ರೆಲ್ಲ ಚೆನ್ನಾಗಿ ಹೋಗುತ್ತೆ. ಜೊತೆಗೆ ದೋಸೆನೂ ಸಹ ಕೆಂಚು ಬರೋದಿಲ್ಲ, ಒಳ್ಳೆ ಕಲರ್ ಬರುತ್ತೆ. ಈ ಥರ ದೋಸೆ ಹಾಕಿ, ಅಂದರೆ ದೋಸೆ ಈ ಥರ ಕಾಳುಗಳೆಲ್ಲ ಹಾಕಿ ಮಾಡೋದ್ರಿಂದ ಒಳ್ಳೆ ರಿಚ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಜೊತೆಗೆ ಕಡಲೆಕಾಳು ಸಹ ಸೇರಿಸ್ಬೋದು. ನಾನಿಲ್ಲಿ ಕಡಲೆ ಬೇಳೆಯನ್ನು ಸೇರಿಸಿದ್ದೀನಿ. ಕೆಲವೊಂದು ಸಲ ಹುರುಳಿಕಾಳು, ಹೆಸರು ಕಾಳು, ಕಡಲೆಕಾಳು, ಈ ಥರ ತೊಗರಿ ಕಾಳು, ಈ ಥರ ಕಾಳುಗಳನ್ನು ಸೇರಿಸಿ ನಾನು ದೋಸೆಯನ್ನು ಮಾಡ್ತೀನಿ. ಅದು ಸಹ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಗೊಜ್ಜಿನ ಜೊತೆಗೆ ಚಟ್ನಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಎಲ್ಲ ಫುಲ್ ಎಲ್ಲ ತೊಳೆದು ಸುಮಾರು ಬೆಳಿಗ್ಗೆನೇ ಈ ಎಲ್ಲ ನೆನೆ ಹಾಕ್ಬಿಟ್ಟಿದ್ದೆ ದೋಸೆಗೆಲ್ಲ. ಹಾಗೆ 2 ಹಿಡಿಯಷ್ಟು ರಾತ್ರಿ ಉಳಿದಿರೋ ಅನ್ನನ ಹಾಕ್ತಾಯಿದ್ದೀನಿ. ಅನ್ನ ಹಾಕೋದ್ರಿಂದ ಬೇಗ ಉಕ್ಕು ಬರುತ್ತೆ. ಆಮೇಲೆ ದೋಸೆ ಸಹ ಚೆನ್ನಾಗಿ ರುಚಿಯಾಗಿರುತ್ತೆ ಅನ್ನ ಹಾಕೋದ್ರಿಂದ. ನಾನು ಸಬ್ಬಕ್ಕಿ ಹಾಕ್ತಾಯಿದ್ದೆ, ಬೇಡ ಸಬ್ಬಕ್ಕಿ ಹಾಕೋದು, ಅದ್ರ ಬದಲಿಗೆ ಅನ್ನ ಹಾಕೋಣ ಅಂದ್ಬಿಟ್ಟು ಸಬ್ಬಕ್ಕಿನೂ ಹಾಕಲಿಲ್ಲ, ಜೊತೆಗೆ ಅವಲಕ್ಕಿನೂ ಹಾಕಲಿಲ್ಲ, ಬರೀ ಅನ್ನ ಮಾತ್ರ ಹಾಕಿ ನಾನು ಇಲ್ಲಿ ದೋಸೆಗೆ ನೆನೆ ಹಾಕಿದ್ದು. ಇವತ್ತಿನ ವಿಷಯದಲ್ಲಿ ಏನಪ್ಪ ಅಂತಂದರೆ, ಯಾವಾಗಲೂ ನಮ್ಮನೆ ಕ್ಲೀನಾಗಿರಬೇಕು ಅನ್ನೋದು ಹೆಣ್ಮಕ್ಳು ಒಂದು ಮನೋಭಿಲಾಷೆ ಅಂತಲೇ ಹೇಳ್ಬೋದು. ನಮ್ಮನೆ ಯಾವಾಗಲೂ ಕ್ಲೀನಾಗಿರಬೇಕಪ್ಪ, ಬೇರೆ ಯಾರೇ ಬಂದ್ರೂ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾಳೆ ಅವಳ ಮನೆ ನೋಡು, ಒಂದು ಚೂರು ಧೂಳಿರೋದಿಲ್ಲ, ಒಂದು ವಸ್ತು ಈ ಕಡೆಯಿಂದ ಆ ಕಡೆ ತೆಗೆದಿಟ್ಟಿರೋದಿಲ್ಲ, ಎಲ್ಲೆಲ್ಲಿರಬೇಕು ವಸ್ತುಗಳು ಅಲ್ಲಲ್ಲೇ ಇರುತ್ತೆ. ಅವಳ ಮನೆಗೆ ಹೋಗೋಕ್ಕೆ ಒಂದು ಖುಷಿ ಆಗುತ್ತೆ. ಯಾವಾಗಲೂ ಕ್ಲೀನಾಗಿ ಇರುತ್ತಲ್ಲ, ಏನು 24 ಗಂಟೆ ಕೆಲಸ ಮಾಡ್ತಾ ಇರ್ತೀಯ? ಹಾಗೇನಲ್ವಲ್ಲ, ಯಾವಾಗಲೂ ನಿನ್ನ ಕೆಲಸದಲ್ಲಿ ನೀನು ಬ್ಯುಸಿಯಾಗಿರ್ತೀಯ, ಮನೆ ಮಾತ್ರ ಕ್ಲೀನಾಗಿರುತ್ತೆ, ಯಾವಾಗ ಕ್ಲೀನ್ ಮಾಡ್ತೀಯಾ, ಇಷ್ಟು ಚೆನ್ನಾಗಿ ಇಟ್ಕೊಂಡಿದೀಯಲ್ಲ, ಏನಾದ್ರು ಕೆಲಸದವ್ರು ಬರ್ತಾರಾ ಅಥವಾ ನೀನೇ ಕ್ಲೀನ್ ಮಾಡ್ಕೋತೀಯಾ? ಈ ಪ್ರಶ್ನೆಗಳೆಲ್ಲ ಬಂದಿರೋ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಬಂಧು ಬಳಗಗಳಾಗಿರ್ಬೋದು, ಅದರಲ್ಲೂ ಹೆಣ್ಮಕ್ಳಂತೂ ಕೇಳೇ ಕೇಳ್ತೀವಿ, ಹೇಗೆ ಮಾಡ್ತೀರಾ ಕೆಲಸನ, ನೀವು ಕೆಲಸಕ್ಕೂ ಹೋಗ್ತೀರಾ, ಮನೇನೂ ಇಷ್ಟು ನೀಟಾಗಿ ಇಟ್ಕೊಳ್ತೀರಲ್ಲ, ಹೇಗೆ ಮಾಡ್ತೀರಾ ನೀವು ಅಂತ ಕೇಳ್ತಾರೆ. ನೀಟಾಗಿರೋರ ಮನೆಯಲ್ಲಂತೂ ಕಂಪಲ್ಸರಿಯಾಗಿ ಕೇಳೇ ಕೇಳ್ತಾರೆ. ನಿಜಕ್ಕೂ ಕೆಲವೊಂದು ಟಿಪ್ಪುಗಳನ್ನು ಫಾಲೋ ಮಾಡೋದೇ ಆದರೆ ಮನೆ ಯಾವಾಗಲೂ ನೀಟಾಗಿರುತ್ತೆ. ಅದು ಮುಖ್ಯವಾಗಿ ಹೆಣ್ಮಕ್ಳಿಗೆ ಹೇಳುವಂಥ ಒಂದು ಕಿವಿ ಮಾತು. ಯಾಕೆಂದರೆ ಎಷ್ಟೋ ಜನ ಹೆಣ್ಮಕ್ಳುಗಳು ಮಾಡಿದ್ರೆ ಆಯಿತು ಬಿಡು, ಇನ್ನೂ ಟೈಮ್ ಆಯ್ತಲ್ಲ ಬಿಡು, ನಾನೇನು ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತಾ, ನಿಧಾನಕ್ಕೆ ಮಾಡಿಕೊಂಡ್ರೆ ಆಯಿತು ಬಿಡು ಅಂದ್ಕೊಂಡು ಸೋಂಬೇರಿತನದಿಂದ ಕಾಲ ಕಳೆಯೋ ಬದಲು, ನಿಧಾನವಾಗಿ ಮಾಡ್ಕೋತೀನಿ ಅನ್ನೋ ಬದಲು ಬೇಗ ಬೇಗ ಕೆಲಸನ ನೀಟಾಗಿ ಅಲ್ಲಿ ಕೆಲಸನ ಅಲ್ಲೇ ಮಾಡ್ಕೋತೀನಿ ಅನ್ನೋದನ್ನು ಮೊದಲು ಕಲಿಬೇಕು. ಕೈಕಾಲು ಮುಖನೂ ತೊಳೆಯೋದಿಲ್ಲ. 9 ಗಂಟೆ ಮೇಲೆ ಬ್ರಷ್ಷಿಗೆ ಪೇಸ್ಟ್ ಹಾಕ್ಬಿಟ್ಟು ಬಾಯಿ ಒಳಗಡೆ ಸಿಗಿಸ್ಕೊಂಡು ನಿಂತಿರ್ತಾರೆ. ಎಷ್ಟೋ ಜನ ನಾನು ಈ ಥರ ನೋಡಿದ್ದೀನಿ. ಅಯ್ಯೋ, ನಾನೇನು ಡ್ಯೂಟಿಗೆ ಹೋಗ್ಬೇಕಾಗಿತ್ತಾ, ಡ್ಯೂಟಿಗೆ ಹೋಗೋರು ಮಾಡ್ಕೋತಾರೆ ಅಂತ. ಆ ತಪ್ಪು ಕೆಲಸಗಳನ್ನು ಕೆಲ್ಸಕ್ಕೆ ಹೋಗೋರೇ ಆಗಿರಲಿ, ಮನೇಲಿರೋ ಹೆಣ್ಮಕ್ಳಾಗಲಿ ಯಾರೂ ಮಾಡಬಾರ್ದು. ಕೆಲ್ಸಕ್ಕೆ ಹೋಗೋರು ಸಹ ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು ಫ್ರೆಶಪ್ ಆಗಿ ಬೇರೆ ಕೆಲಸಗಳನ್ನ ಹೇಗೆ ನೋಡ್ಕೋತಾರೋ, ಮನೇಲಿರೋ ಹೆಣ್ಮಕ್ಳುಗಳು ಕೆಲ್ಸಕ್ಕೆ ಹೋಗೋರ್ಗಿಂತ ಹೆಚ್ಚಾಗಿ ಡಬಲ್ ಕೆಲಸ ಇರುತ್ತೆ. ಅವ್ರಿಗಿಂತ ಹೆಚ್ಚಾಗಿ ದುಡಿಮೆ ನೀವು ಮಾಡ್ತೀರಾ. ದುಡಿಮೆ ಲೆಕ್ಕಾಚಾರಕ್ಕೆ ಹೋದರೆ ಮನೇಲಿರೋ ಹೆಣ್ಮಕ್ಳು ಹೊರಗಡೆ ದುಡಿಯೋ ಹೆಣ್ಮಕ್ಳಿಗಿಂತ 2 ಪಟ್ಟಷ್ಟು ಸಂಬಳನ ತಗೋಬೋದು ಅಂತಲೇ ಹೇಳ್ಬೋದು. ಸಂಬಳ ಇಲ್ದಿರೋ ಜೀವನ ನಿಮ್ಮದಾದರೆ, ಸಂಬಳ ಇರೋ ಜೀವನ ಅವ್ರದ್ದಾದರೆ, ಹೋಲಿಸ್ಕೊಂಡ್ರೆ 1 to double ಕೆಲ್ಸಕ್ಕೆ ಹೋಗೋ ಬರೋ ಹೆಣ್ಮಕ್ಳಿಗಿಂತ ಮನೇಲಿರೋ ಹೆಣ್ಮಕ್ಳಿಗೆ 1ಕ್ಕೆ 2ರಷ್ಟು ಸಂಬಳ ಅಂತಲೇ ಹೇಳ್ಬೋದು. ಮನೆ ಕ್ಲೀನ್ ಆಗಿರಬೇಕು ಯಾವಾಗಲೂ, ನಮ್ಮನೆ ಯಾವಾಗಲೂ ಕಳೆಯಿಂದ ಕೂಡಿರಬೇಕು, ಒಂದು ಚೂರು ಧೂಳಿರಬಾರ್ದು ಅಂತಂದರೆ ಕೆಲವೊಂದು ಟಿಪ್ಪುಗಳನ್ನು ಫಾಲೋ ಮಾಡಿ. ಹಾಸಿಗೆ ಮೇಲೆ ಬೆಡ್ಶೀಟು ಕೊಳೆಯ ಆಗದೆ ಇರೋ ನೋಡ್ಕೊಳ್ಳಿ. ಕೊಳೆಯಾಗಿರೋ ಬೆಡ್ಶೀಟನ್ನು ಚೇಂಜ್ ಮಾಡಿ, ಚೆನ್ನಾಗಿ ಕೊಳೆಯ ಒಗೆದಿರುವಂತಹ ಬೆಡ್ಶೀಟ್ಗಳನ್ನೇ ಹಾಕಿ. ಹೊಸ ತಂದಾಕಬೇಕು ಅಂತ ಏನಿಲ್ಲ, ಮಡಿಯಾಗಿದ್ದರೆ ಅಷ್ಟೇ ಸಾಕು. ಜೊತೆಗೆ ತುಂಬ ಡಾರ್ಕ್ ಕಲರ್ ಬೆಡ್ಶೀಟ್ಗಳನ್ನ ಹಾಕಲಿಕ್ಕೆ ಹೋಗಬೇಡಿ. ಮನಸ್ಸು ಚೆನ್ನಾಗಿರೋದಿಲ್ಲ, ನೋಡಲಿಕ್ಕೂ ಚೆನ್ನಾಗಿ ಕಾಣೋದಿಲ್ಲ, ಯಾವಾಗ್ಲೂ ಬ್ರೈಟ್ನೆಸ್ ಇರೋದಿಲ್ಲ. ಯಾವಾಗಲೂ ಲೈಟ್ ಕಲರ್ ಇರೋವಂಥ ಬೆಡ್ಶೀಟ್ಗಳನ್ನ ತಗೊಳ್ಳಿ. ಜೊತೆಗೆ ನಿಮ್ಮ ಟೇಬಲ್ ಆಗಿರ್ಬೋದು, ಅಥವಾ ನಿಮ್ಮ TV unit ಆಗಿರ್ಬೋದು, ಅಥವಾ ನಿಮ್ಮ ದಿವಾನ್ ಕಾಟ್ ಆಗಿರ್ಬೋದು, ಯಾವುದನ್ನೇ ಆದರೂ ನೋಟಿಫೈ ಆಗಿರ್ಬೋದು, ಪ್ರತಿಯೊಂದು ಮೇಲೂ ಧೂಳು ಕೂರದೇ ಇರೋ ಹಾಗೆ ಮನೆ ಒರೆಸುವಾಗ ಅಥವಾ ಕಸ ಗುಡಿಸುವಾಗ ನೀಟಾಗಿ ಒಂದು ಬಟ್ಟೆ ತಗೊಂಡು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಬನ್ನಿ. ಅದರ ಜೊತೆಗೆ ನಿಮ್ಮ ಮನೆಯಲ್ಲಿ ಫೋನ್ಗಳು, ಆಮೇಲೆ ರಿಮೋಟುಗಳು, ಮಾತ್ರೆ ಟ್ಯಾಬ್ಲೆಟ್ ಎಲ್ಲಂದ್ರಲ್ಲೇ ತೊಗೊಂಡು ಟ್ಯಾಬ್ಲೆಟನ್ನು ಸಿಪ್ಪೆನ ಬಿಸಾಕಿರ್ತಾರೆ, ಆ ಸಿಪ್ಪೆನ ಡಸ್ಟ್ಬಿನ್ಗೆ ಹಾಕೋದು, ಹಣ್ಣೆಲ್ಲ ಫ್ರೂಟ್ಸ್ ತಿಂದು ಬಿಸಾಕಿರ್ತಾರೆ, ಅದನ್ನೆಲ್ಲ ತೊಗೊಂಡೋಗಿ ಹಾಕೋದು. ಜೊತೆಗೆ ಟ್ಯಾಬ್ಲೆಟ್ ತಿಂದ್ಬಿಟ್ಟು ಅಲ್ಲೇ ಬಾಕ್ಸನ್ನು ಇಟ್ಟಿರ್ತಾರೆ, ರಿಮೋಟ್ ಇಟ್ಟಿರ್ತಾರೆ, ವಾಟರ್ can ಇಟ್ಟಿರ್ತಾರೆ, ಮಕ್ಕಳು ತಂದು ಊಟದ ಬಾಕ್ಸನ್ನು ಇಟ್ಟಿರ್ತಾರೆ, ನ್ಯೂಸ್ ಪೇಪರ್ ಇಟ್ಟಿರ್ತಾರೆ, ಕೆಲವು ಫೈಲ್ಗಳನ್ನು ಇಟ್ಟಿರ್ತಾರೆ, ಮಕ್ಕಳು ಬುಕ್ಸ್ ಎಲ್ಲ ಇರುತ್ತೆ ಟೇಬಲ್ ಮೇಲೆ ಮತ್ತು ಟಿಫೈ ಮೇಲೆ, ಈ ಆಮೇಲೆ TV ಒಂದು ಕ್ಯಾಬಿನೆಟ್ ಏನಿರುತ್ತೆ ಅದ್ರ ಮೇಲೆಲ್ಲ ಇಟ್ಟಿರ್ತಾರೆ. ಆಯಾ ವಸ್ತುಗಳನ್ನು ಆಯಾ ಜಾಗಕ್ಕೆ ಸೇರಿಸುವಂಥ ಮೊದಲು ಮನೆ ಒರೆಸೋದಕ್ಕೂ ಕಸ ಗುಡಿಸೋದಕ್ಕೂ ಮುಂಚೆ ಈ ಕೆಲಸವನ್ನು ಮಾಡಿಕೊಂಡ್ರೆ ಒಂದು ರೀತಿ ಸ್ವಲ್ಪ ಕಾಲು ಭಾಗ ಕ್ಲೀನ್ ಆದಾಗೇ. ಅದರ ಜೊತೆಗೆ ಕ್ಲೀನಾಗಿ ಮನೆ ಕಸ ಗುಡಿಸಿ ಒರೆಸೋದಕ್ಕೂ ಮುಂಚೆ ನೀಟಾಗಿ ಎಲ್ಲನೂ ಒರೆಸ್ಕೊಂಡು ಬಂದ್ಬಿಡೋದು.
ಚೇರ್ನು ಒರೆಸ್ಕೋಬೇಕಂದ್ರೆ ಚೇರನ್ನು ಹೇಗೆ ಒರೆಸ್ತೀವೋ ಅದೇ ಥರನೇ ಚೇರು ಕಾಲುಗಳು, ದಿವಾನ್ ಕಾಟ್ ಕಾಲುಗಳು, ಊಟದ ಟೇಬಲ್ ಕಾಲುಗಳು ಅವನ್ನೆಲ್ಲ ನೀಟಾಗಿ ಒರೆಸ್ಕೋಬೇಕು. ಕೆಲವೊಂದು ಕೆಲಸಗಳನ್ನು ವಾರದ ಕೆಲಸ, ಪ್ರತಿದಿನದ ಕೆಲಸ, 15 ದಿನಕ್ಕೆ ಒಮ್ಮೆ ಮಾಡೋ ಕೆಲಸ, ತಿಂಗಳಿಗೊಮ್ಮೆ ಮಾಡೋವಂಥ ಕೆಲಸ, ಡೀಪ್ಲಿ ಕ್ಲೀನಿಂಗ್ ಅನ್ನೋ ಕೆಲಸಗಳನ್ನು ನೀವು ಇಟ್ಕೋಬೇಕಾಗತ್ತೆ. ಈ ಕೆಲಸಗಳನ್ನೆಲ್ಲ ನಾವು ಮಾಡೋ ಕೆಲಸಗಳನ್ನ ನೀಟಾಗಿ ಮಾಡ್ಕೊಂಬಿಟ್ರೆ ಡೀಪ್ ಕ್ಲೀನ್ ಮಾಡುವಂತಹ ಅವಶ್ಯಕತೆಯೇ ಇರೋದಿಲ್ಲ. ಯಾಕೆಂದರೆ ನಾವು ಫಸ್ಟ್ ದಿನವಹಿ ಮಾಡ್ಕೊಳ್ತಾನೆ ಇರ್ತೀವಲ್ಲ, ಮನೆ ಕಸ ಗುಡಿಸಿ ಒರೆಸ್ತಾ ಇದ್ದೀವಿ ಅಂತಂದರೆ ಒಂದು ಮಾಪಲ್ಲಿ ನಾವು ಒರೆಸ್ತೀವಿ ಅಂದರೆ ಕೈಯಲ್ಲಿ ಯಾವಾಗಲೂ ಒಂದು ಬಟ್ಟೆ ಇರಲೇಬೇಕು. ಒಂದು ಕಂಬಿ ಕಾಣಿಸುತ್ತೆ, ಯಾವುದೋ ಕಿಟಕಿ ಕಂಬಿ ನೋಡಿದ ತಕ್ಷಣವೇ ಅದನ್ನು ನೀಟಾಗಿ ಅದೇ ಬಟ್ಟೆನಲ್ಲಿ ಒರೆಸ್ಕೊಬಂದ್ಬಿಡ್ಬೇಕು. ಕಿಟಕಿ ಗ್ಲಾಸ್ ಸ್ವಲ್ಪ ಗಲೀಜಾಗಿದೆ, ಧೂಳಾಗಿದೆ, ಅಲ್ಲೇ ನೀಟಾಗಿ ಒರೆಸ್ಕೊಬಂದ್ಬಿಡೋಣ. ಮನೆಯಲ್ಲಿ ಒಂದು ಹೋಮ್ ಮೇಡ್ ಸ್ಪ್ರೇನ ರೆಡಿ ಮಾಡ್ಕೋಬೇಕು. ಅದು ಜಿಡ್ಗಾಗಿರ್ಬೋದು, ಕೊಳೆಗಾಗಿರ್ಬೋದು, ತುಂಬಾ ಒಳ್ಳೆಯದು. ನೀರು, ಒಂದು ಹೋಳು ನಿಂಬೆಹಣ್ಣು, ಯಾವುದಾದ್ರೂ ಪಾತ್ರೆ ತೊಳೆಯೋ ಲಿಕ್ವಿಡ್ಡು, ಇಷ್ಟು ಅಡುಗೆ ಸೋಡಾ, ಇಷ್ಟಿದ್ರೆ ಸಾಕು. 1 ಲೀಟ್ರ್ ನೀರಿಗೆ ಆರಾಮಾಗಿ ಒಂದು ಸ್ಪ್ರೇ ಬಾಟಲ್ ತುಂಬಿಕೊಂಡ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಪ್ರತಿಯೊಂದೂ ನಾವೇನು ಕ್ಲೀನ್ ಮಾಡಬೇಕು, TV ಮತ್ತು ಕಿಟಕಿ ಡೋರ್ ಆಗಿರ್ಬೋದು, ಗ್ಲಾಸ್ಗಳಾಗಿರ್ಬೋದು, ಬಾಗಿಲುಗಳಾಗಿರ್ಬೋದು, ಇದಕ್ಕೆಲ್ಲ ಸ್ಪ್ರೇ ಮಾಡಿ ನೀಟಾಗಿ ಒರೆಸ್ಕೊಂಬಿಟ್ರೆ ಆಯಿತು. ಪ್ರತಿದಿನವೂ ಒರೆಸ್ಕೋಬೇಕು ಅಂತ ಏನಿಲ್ಲ. ನೀವು ಯಾವಾಗ ಕಣ್ಣಿಗೆ ಕಾಣಿಸುತ್ತೋ ಆವಾಗ ನೀಟಾಗಿ ಒರೆಸ್ಕೊಳ್ಳಿ. ಅದರ ಜೊತೆಯಲ್ಲಿ ನೀವು ಮಾಡಬೇಕಾಗಿರುವಂಥ ಕೆಲಸಗಳು, ಬಾಗಿಲು ಮೇಲೆ ಗಮನ ಕೊಡಬೇಕು. ನಮ್ಮ ಬಾಗಿಲಲ್ಲಿ ಕೊಳೆ ಇದೆಯಾ, ಏನಾದರೂ ಯಾವ್ದಾರು ನಟ್ಟು ಬೋಲ್ಟು ಲೂಸ್ ಆಗಿದೆಯಾ, ನಾವು ಹಾಕೋ ಚಿಲಕಗಳು ಕರೆಕ್ಟಾಗಿದೆಯಾ, ಅದನ್ನೆಲ್ಲ ಗಮನ ಕೊಟ್ಟು ನೋಡಬೇಕು ಅಂದರೆ ಏನು ಮಾಡಬೇಕು ಹೇಳಿ? ನೀಟಾಗಿ ಬಾಗಿಲನ್ನ ನೀಟಾಗಿ ಒರೆಸ್ಕೊ ಬರುವಾಗಲೇ ಗೊತ್ತಾಗ್ಬಿಡುತ್ತೆ ಯಾವ್ಯಾವ್ದು ಹಳೇದಾಗಿದೆ, ಯಾವ್ಯಾವ್ದು ಹೊಸದಾಗಿದೆ ಅಂತ. ಇದೆಲ್ಲ ಒರೆಸ್ಕೊಂಡು ಬಂದಾದಮೇಲೆ ಮನೆಯನ್ನು ಕಸ ಗುಡಿಸಿ, ಮನೆಯನ್ನು ಒರೆಸಿ ನೀಟಾಗಿ ಕಾಲೊರೆಸೋ ಮ್ಯಾಟನ್ನು, ಮ್ಯಾಟ್ರು ಆಗುತ್ತೆ. ಕಾಲೊರೆಸೋ ಮ್ಯಾಟು ಅಂತಂದ ತಕ್ಷಣವೇ ಅದನ್ನು ಹಾಗೇ ಬಿಡೋದಿಲ್ಲ. ಕಾಲೊರೆಸೋ ಮ್ಯಾಟನ್ನು ವಾರಕ್ಕೆ ಒಂದು ಸಲ ವಾಶ್ ಮಾಡಬೇಕು. ಕಾಲೊರೆಸೋ ಮ್ಯಾಟು ಯಾವುದೇ ಕಾರಣಕ್ಕೂ ಹರಿದಿರಬಾರ್ದು. ಹರಿದಿದ್ರೆ ನಡ್ಕೊಂಡು ಹೋಗುವಾಗ ಬರುವಾಗ ನಿಮಗೆ ಜೀವಕ್ಕೆ ಆಪತ್ತು, ಕೈ ಮುರಿಬೋದು, ಕಾಲು ಮುರಿಬೋದು, ಜೊತೆಗೆ ಹಲ್ಲು ಮುರಿಬೋದು. ಆದ್ದರಿಂದ ಕಾಲೊರೆಸೋ ಮ್ಯಾಟು ಸಹ ಒಂದು ಮ್ಯಾಟ್ರ್ ಆಗುತ್ತೆ, ಅದು ನೆನಪಲ್ಲಿಟ್ಟುಕೊಳ್ಳಿ. ಜೊತೆಗೆ ಮನೆಯಲ್ಲಿ ಯಾವಾಗಲೂ ಘಮ ಘಮ ಅಂತ ಇರಬೇಕು ಅಂತಂದರೆ ಮನೆ ಒರೆಸುವಾಗ ಸ್ವಲ್ಪ ಮಟ್ಟಿಗೆ ಕರ್ಪೂರವನ್ನು ಹಾಕ್ಕೊಳ್ಳಿ, ಖಂಡಿತವಾಗ್ಲೂ ಮನೆ ಘಮ್ ಅಂತ ಇರುತ್ತೆ. ಇಲ್ಲ ಅಂತಂದರೆ ಶಾಂಪೂವನ್ನು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಕಂಫರ್ಟ್ನ ಹಾಕ್ಕೊಂಡು ಮನೇನ ಒರೆಸಿ, ಯಾವಾಗಲೂ ಘಮ ಘಮ ಅಂತ ಇರುತ್ತೆ. ಮನೆಯೆಲ್ಲ ನೀಟಾಗಿ ಆಯಿತು, ದಿವಾನ್ ಕಾಟೆಲ್ಲ ಒರೆಸಾಯಿತು, ದಿವಾನ್ ಕಾಟೆಲ್ಲ ಕ್ಲೀನ್ ಮಾಡಾಯಿತು, ಬೆಡ್ಶೀಟ್ ತೆಗೆದಾಯಿತು, ಬೆಡ್ಶೀಟ್ ಹಾಕಾಯಿತು. ವಾರಕ್ಕೊಂದ್ಸಲ ಬೆಡ್ಶೀಟ್ನ ಚೇಂಜ್ ಮಾಡಿಕೊಂಡ್ರೆ ಸಾಕು. ಅದರ ಜೊತೆಗೆ ಮೂಲೆ ಮೂಲೆಯಲ್ಲಿರುವಂಥ ನಿಮ್ಮ ಕಣ್ಣಿಗೆ ಒಂದು ಜೇಡ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಷ್ಟೆಲ್ಲ ಬಿಟ್ಟು ನೀವೇನೋ ಕೆಲಸ ಮಾಡ್ತಿದ್ದೀರಾ, ಮೂಲೆಯಲ್ಲಿ ಏನೋ ಒಂದು ಜೇಡ ಕಾಣಿಸ್ತು ಬಿಡೋನು ಮಾಡ್ಕೊಂಡ್ರೆ ಆಯಿತು, ನೆಕ್ಸ್ಟ್ ವಾರ ಗುಡ್ಸ್ಕೊತೀನಲ್ಲ ಅಲ್ಲಿ ಬಿದ್ದಿರಲಿ ಅಂತ ಬಿಡಬಾರ್ದು. ಒಂದು ಪೊರ್ಕೆ ತಗೊಂಡು ನೀಟಾಗಿ ಆ ಜಾಗನ ಕ್ಲೀನ್ ಮಾಡ್ಕೊಬಿಡ್ಬೇಕು. ಅವಾಗೇನಾಗುತ್ತೆ ಗೊತ್ತಾ, ಮುಂದೆ ಆ ಜೇಡ ನೆಕ್ಸ್ಟ್ ಬಲೆ ಕಟ್ಟೋದು ನಿಂತೋಗ್ಬಿಡುತ್ತೆ. ನೆಕ್ಸ್ಟ್ ನಿಮಗೆ ತುಂಬ ದೊಡ್ಡದಾಗಿ ಬಲೆ ಕಟ್ಟಿ ಮನೆಯೆಲ್ಲ ಗಲೀಜು ಮಾಡೋದು ಸಹ ನಿಂತೋಗ್ಬಿಡುತ್ತೆ. ಅದನ್ನು ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಎಲ್ಲೆಲ್ಲಿ ಜಿರಳೆಗಳು ಓಡಾಡುತ್ತೋ ಆ ಜಾಗದಲ್ಲೆಲ್ಲ ನೀಟಾಗಿ ನುಸಿ ಗುಳಿಗೆ ಅಂತ ಬರುತ್ತೆ, ಜಿರಳೆ ಉಂಡೆ ಅಂತ ಬರುತ್ತೆ, ಜಿರಳೆ ಔಷಧಿ ಅಂತ ಬರುತ್ತೆ, ಅದುಗಳನ್ನು ಇಡಿ. ಖಂಡಿತವಾಗ್ಲೂ ಮನೆಗೆ ಜಿರಳೆ ಬರೋದಿಲ್ಲ. ಅದರಿಂದಲೇ ತುಂಬಾ ಗಲೀಜು ಅಂತಲೂ ಹೇಳ್ಬೋದು. ಅದರ ಜೊತೆಗೆ ತಿಂಗಳಿಗೆ ಒಂದ್ಸಲ ಮಾಡಿಕೊಂಡ್ರೆ ಸಾಕು, ಶೋಕೇಸ್ನ ನೀಟಾಗಿ, ಶೋಕೇಸ್ನ ಕ್ಲೀನಾಗಿ ಎಲ್ಲನೂ ಕ್ಲೀನಾಗಿ ಪ್ರತಿಯೊಂದು ಗ್ಲಾಸನ್ನು ತೆಗೆದು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳಿ. ಜೊತೆಗೆ ಅಡುಗೆ ಮನೆಗೆ ಬಂದರೆ, ಇನ್ನು ಅಡುಗೆ ಮನೆಯಲ್ಲಿ ನಿಮಗೆ ಕೈಯಲ್ಲಿ ಯಾವಾಗಲೂ ಬಟ್ಟೆ ಇದ್ದೇ ಇರುತ್ತೆ. ಪ್ರತಿ ದಿನವೂ ನೀವು ಅಡುಗೆ ಮಾಡ್ತಾನೇ ಇರ್ತೀರ, ಪ್ರತಿಯೊಂದು ಡಬ್ಬವನ್ನು ಮುಟ್ತಾ ಇರ್ತೀರ. ಆ ಡಬ್ಬವನ್ನು ಮುಟ್ಟಿದ ಮೇಲೆ ನೀಟಾಗಿ ಆ ಜಾಗಕ್ಕೆ ಕೈಯಿಂದ ಒರೆಸಿ, ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಆ ಜಾಗಕ್ಕೆ ಇಡೋದು ಕಲೀರಿ. ಜಾಗಕ್ಕೆ ಇಡೋದಕ್ಕೂ ಮುಂಚೆ ಶೆಲ್ಫಲ್ಲಿ ಏನಾದ್ರು ಧೂಳಿದೆಯಾ ಅನ್ನೋದು ನೋಡ್ಕೊಳ್ಳಿ. ಶೆಲ್ಫಲ್ಲಿ ಏನಾದ್ರು ಧೂಳಿದ್ರೆ ನೀಟಾಗಿ ಅದೇ ಬಟ್ಟೆನ ನೀಟಾಗಿ ಒರೆಸ್ಬಿಟ್ಟು ಆ ಜಾಗಕ್ಕೆ ಇಟ್ಟರೆ ಖಂಡಿತವಾಗ್ಲೂ ನೀಟಾಗಿ ಇರುತ್ತೆ ಅಡುಗೆ ಮನೆ. ಜೊತೆಗೆ ನೀವು ಬಾಕ್ಸ್ಗಳಲ್ಲಿ ಸಾಮಾನು ಖಾಲಿ ಆಯಿತು, ಆಹಾರ ಪದಾರ್ಥಗಳು ಏನು ತೊಗೊಂಡು ಜೋಡಿಸಿರ್ತೀವಿ ಅವೆಲ್ಲ ಖಾಲಿ ಆಯಿತು ಅಂದ ತಕ್ಷಣ ನೀಟಾಗಿ ಬಾಕ್ಸ್ ತೊಳೆದು ಅದನ್ನೆಲ್ಲ ಚೆನ್ನಾಗಿ ಒಣಗಿಸಾದ್ಮೇಲೆ ಮತ್ತೆ ನೆಕ್ಸ್ಟು ರೀಫಿಲ್ ಮಾಡಿ ಇಡಿ. ನೆಕ್ಸ್ಟು ನೋಡೋಣ ಹಬ್ಬಕ್ಕೆ ನಾವು ವಾಶ್ ಮಾಡ್ಕೊಳ್ಳೋಣ ಅಂತ ಇಡೋದಕ್ಕೆ ಹೋಗಬೇಡಿ. ಅದರಿಂದ ಸಹ ಡೀಪ್ ಕ್ಲೀನಿಂಗ್ ಮಾಡೋದನ್ನು ತಪ್ಪಿಸ್ಕೋಬೋದು. ಹಾಗೆಯೇ ನೀವು ಕೌಂಟರ್ ಟಾಪಿನ ಮೇಲೆ ತರಕಾರಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಯಾವುದೇ ಒಂದು ತರಕಾರಿ ಸಿಪ್ಪೆಗಳನ್ನು ಇಡೋದಕ್ಕೆ ಹೋಗಬೇಡಿ. ಇಟ್ಟರೂ ಸಹ ಅದು ವಾಸನೆ ಬರುತ್ತೆ, ಜಿರಳೆ ಬರುತ್ತೆ. ಜೊತೆಗೆ ಗುಂಗುರು ಅಂತ ಹೇಳ್ತೀವಿ, ಸೊಳ್ಳೆನೂ ಅಲ್ಲ, ಸಣ್ಣಕ್ಕೆ ಸೊಳ್ಳೆ ರೀತಿಯೇ ಇರುತ್ತೆ, ಗುಂಗುರು ರೀತಿ ಇರುತ್ತೆ. ಅದು ಮನೆಗೆ ಬಂದರೆ ಏನೋ ಹಿಂಸೆ ಆಗುತ್ತೆ. ಪ್ರತಿಯೊಂದು ಆಹಾರ ಪದಾರ್ಥಗಳ ಮೇಲೆ ಕೂತ್ಕೊಳ್ಳುತ್ತೆ, ಬೇಗ ಅಲಸೋ ಚಾನ್ಸಸ್ ಇರುತ್ತೆ ಆಹಾರ ಪದಾರ್ಥಗಳು. ಇದರಿಂದ ಆರೋಗ್ಯಕ್ಕೆ ಕೆಟ್ಟದ್ದು. ಹಾಗಾಗಿ ಆ ಏನೇ ತರಕಾರಿ ಸಿಪ್ಪೆಗಳು ಇದ್ರೂ ಅದನ್ನು ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕುವಂಥದ್ದು ಕೆಲಸನ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಯಾವುದೇ ಒಂದು ಆಯಿಲ್ ಡಬ್ಬನ ವಾರಕ್ಕೊಂದ್ಸಲ, ತಿಂಗಳಿಗೊಂದ್ಸಲ, 15 ದಿವಸಕ್ಕೊಂದ್ಸಲ ಕ್ಲೀನ್ ಮಾಡೋದಕ್ಕೆ ಹೋಗಬೇಡಿ. ಎಣ್ಣೆನ ಬಿಟ್ಕೊಳ್ತೀರಲ್ವ ಕ್ಯಾನಿಗೆ, 2 ಕ್ಯಾನನ್ನು ಉಪಯೋಗಿಸ್ಕೊಳ್ಳಿ. 2 ಕ್ಯಾನಲ್ಲಿ ಒಂದು ಕ್ಯಾನನ್ನು ಎಣ್ಣೆ ಉಪಯೋಗಿಸ್ಕೊಳ್ಳಿ, ಇನ್ನೊಂದು ಕ್ಯಾನನ್ನು ಖಾಲಿ ಇಡಿ. ಎಣ್ಣೆ ಖಾಲಿ ಆಯಿತು ಅಂದ ತಕ್ಷಣ ಮಾಮೂಲಿ ಅದಕ್ಕೇನು ಬಿಸಿನೀರು ಹಾಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ. ಒಂದು 5-6 ಸಲ ಎಣ್ಣೆನ ಹಾಕಿ ಯೂಸ್ ಮಾಡಿದ ಮೇಲೆ ತೊಳೆದ್ರೆ ಅದ್ರ ಮೇಲೆಲ್ಲ ಜಿಗುಟದ ರೀತಿ ಕಟ್ಟಿರುತ್ತೆ. ಬಿಸಿನೀರು, ಸೋಡಾ, ನಿಂಬೆ ರಸ ಎಲ್ಲ ಯೂಸ್ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ಎಣ್ಣೆ ಖಾಲಿ ಆದ ತಕ್ಷಣ ನೀಟಾಗಿ ಕ್ಯಾನನ್ನು ತೊಳೆದು ಇಟ್ಕೊಂಡ್ಬಿಟ್ರೆ ಮಾಮೂಲಿ ಸೋಪಲ್ಲೇ ತೊಳೆದು ಇಟ್ಕೊಂಡ್ಬಿಡ್ಬೋದು. ಪಾತ್ರೆ ತೊಳೆಯೋ ಸೋಪಲ್ಲಿ ನೀಟಾಗೂ ಆಗುತ್ತೆ, ಡೀಪ್ ಕ್ಲೀನಿಂಗ್ ಮಾಡೋದು ತಪ್ಪುತ್ತೆ. ಜೊತೆಗೆ ಎಣ್ಣೆ ಕ್ಯಾನ್ ಇಡೋ ಟ್ರೇಗಳಾಗಿರ್ಬೋದು, ಅಥವಾ ನೀವು ಈ ಮಸಾಲೆ ಪದಾರ್ಥ ಹಾಕೋ ಬಾಕ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಖಾಲಿ ಆದ ತಕ್ಷಣ ನೀಟಾಗಿ ಕ್ಲೀನಾಗಿ ತೊಳೆದಿಟ್ಕೊಳ್ಳೋದನ್ನು ಫಸ್ಟು ಕಲಿಬೇಕು. ಅದರ ಜೊತೆ ಜೊತೆಯಲ್ಲಿ ಅಡುಗೆ ಮನೆಗಳಲ್ಲಿ ಶೆಲ್ಫ್ ಕೆಳಗಡೆ ಎಲ್ಲ ಸಣ್ಣ ಸಣ್ಣ ಜಿರಳೆಗಳು, ಸಣ್ಣ ಸಣ್ಣ ಜೇಡ ಬಲೆಗಳೆಲ್ಲ ಕಟ್ಟಿರುತ್ತೆ, ಅಲ್ಲೇದಲ್ಲೇ ಕ್ಲೀನ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಹಾಗೆ ಕೌಂಟರ್ ಟಾಪ್ ಮೇಲೆ ಯಾವುದೇ ಕಾರಣಕ್ಕೂ ಕಸಗಳು ಇಲ್ಲದೇ ಇರೋ ಹಾಗೆ, ಧೂಳು ಇಲ್ಲದೇ ಇರೋ ಹಾಗೆ ನೋಡ್ಕೋಬೇಕು. ಹಾಗೆ ಸಿಂಕಲ್ಲಿ ಅಲ್ಲಿ ಬಿದ್ದಿರೋ ಏನು ಪಾತ್ರೆಗಳಿದೆಯೋ ಅದನ್ನು ನೀಟಾಗಿ ತೊಳೆದಿಟ್ಕೊಂಬಿಟ್ರೆ ನಮ್ಮ ಮನೆ ಇಡೀ ಮನೆ ಕ್ಲೀನ್ ಆದಾಗೇ. ಮೇನು ಕೌಂಟರ್ ಟಾಪು, ಸಿಂಕು, ಸ್ನಾನದ ಮನೆ, ಬಾತ್ರೂಮ್ ಇಷ್ಟು ಕ್ಲೀನಾಗಿತ್ತು ಅಂದರೆ ಇಡೀ ಮನೆ ಕ್ಲೀನಾಗಿದ್ದಂಗೆ. ಅಲ್ಲಿ ಪಾತ್ರೆ ಅಲ್ಲೇ ತೊಳೆದು ನೀಟಾಗಿ ಒಂದು ಟಬ್ಗೆ ಸೋರಾಕಬೇಕು. ಅಲ್ಲಿ ತೊಳೆದು ಅಲ್ಲೇ ನಾವು ಸ್ಟ್ಯಾಂಡಿಗೆ ಹಾಕೋದ್ರಿಂದ ಪಾತ್ರೆ ಮೇಲಿರೋ ನೀರೇನಾಗುತ್ತೆ, ಡಾಟ್ ಡಾಟ್ ಥರ ಉಳ್ಕೊಳ್ಳುತ್ತೆ, ಪಾತ್ರೆಗಳು ಚೆನ್ನಾಗಿ ಕಾಣಿಸೋದಿಲ್ಲ. ಫಸ್ಟು ಒಂದು ಟಬ್ಬಲ್ಲಿ ಸೋರಾಕ್ಬಿಟ್ಟು ಆಮೇಲೆ ಸೋರಾದಮೇಲೆ ತೊಗೊಂಡೋಗಿ ಜೋಡಿಸಿದ್ರೆ ಆಯಿತು. ಸಿಂಕನ್ನು ನೀಟಾಗಿ ತೊಳೆದಿಟ್ಬಿಡಿ. ಯಾವುದೇ ಕಾರಣಕ್ಕೂ ಸಿಂಕದ ಮೇಲೆ ಅನ್ನದಗಳಾಗಿರ್ಬೋದು, ತರಕಾರಿ ಸಿಪ್ಪೆಗಳಾಗಿರ್ಬೋದು, ಅದು ಯಾವುದನ್ನು ಬಿಡೋದಕ್ಕೆ ಹೋಗಬೇಡಿ. ಇದೆಲ್ಲಗಳು ಆದಮೇಲೆ ನಿಮ್ಮ ಆಲ್ಮೋಸ್ಟ್ ಆಲ್ ಅಡುಗೆ ಮನೆ ಕೆಲಸ ಸಂಪೂರ್ಣವಾಗಿ ಮುಗ್ದ ಹಾಗೇನೆ ಅಂತ ಅಂದ್ಕೊಳ್ಳಿ, ನೀಟಾಗಿ ಆದ ಹಾಗೇನೆ. ಯಾಕೆಂದರೆ ಡಬ್ಬಗಳೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ, ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೋತೀವಿ, ಪಾತ್ರೆಗಳು ತೊಳ್ಕೊತೀವಿ, ಸಿಂಕ್ ಕ್ಲೀನ್ ಆಯಿತು ಅಂದರೆ ಅಡುಗೆ ಮನೆ ಯಾವಾಗಲೂ ಕ್ಲೀನ್ ಇದ್ದಾಗೇ. ಇನ್ನು ಸ್ನಾನದ ಮನೆ ಬಾತ್ರೂಮ್ಗೆ ಬಂತು ಅಂತಂದರೆ, ಸ್ನಾನದ ಮನೆ ಪ್ರತಿದಿನವೂ ನೀವು ಸ್ನಾನ ಮಾಡೋಕ್ಕೆ ಹೋಗ್ತಿರಲ್ವ, ನಿಮ್ಮ ಕೈಗೆ ಎಲ್ಲಿ ನೀರು ಆರ್ತಾ ಇದೆ, ಇಲ್ಲಿ ಗಲೀಜಾಗಿದೆ, ಇದನ್ನು ಬೇಕಾ ನೆಕ್ಸ್ಟ್ ವಾರ ತೊಳ್ಕೊಬೋದು ಅನ್ನೋ ಮಟ್ಟಿಗಿರುತ್ತೆ. ನಿಮ್ಮ ಕೈ ಎಷ್ಟು ನೀರೆಲ್ಲ ಆಗುವಂಥದ್ದಿರುತ್ತೋ ಅಷ್ಟು ಒಂದು ಸ್ವಲ್ಪ ಸೋಪನ್ನು ಹಾಕ್ಕೊಂಬಿಟ್ಟು ಒಂದು ಸ್ಕ್ರಬ್ಬರಲ್ಲಿ ನೀಟಾಗಿ ಸ್ಪಂಜ್ ಥರ ಇರುತ್ತಲ್ಲ ಅದರಲ್ಲಿ ಉಜ್ಜಿಬಿಟ್ಟು ನೀಟಾಗಿ ಒಂದು ಸ್ವಲ್ಪ ನೀರು ಎರಚ್ಕೊಂಬಿಟ್ರೆ ಅಲ್ಲಿ ಕ್ಲೀನ್ ಅಲ್ಲೇ ಆದಂಗೆ. ಒಂದು ಬ್ರಷ್ ತಗೊಂಡು ತುಂಬ ಹಮ್ಕಿ ಬ್ರಷ್ ತುಂಬ ಬಲವಂತವಾಗಿ ಏನು ಉಜ್ಜೋದು ಬೇಡ, ಮೇಲೆ ಮೇಲೆ ಸಿಂಪಲಾಗಿ ಉಜ್ಕೊಂಡು ಬಂದ್ರೂ ಪ್ರತಿದಿನ ಉಜ್ಜೋದ್ರಿಂದ ಪಾಚಿ ಕಟ್ಟೋದಿಲ್ಲ, ಜಾರೋದಿಲ್ಲ, ನೀಟಾಗಿರುತ್ತೆ ಸ್ನಾನದ ಮನೆ. ಅದ್ರ ಜೊತೆಗೆ ಇನ್ನು ಟಾಯ್ಲೆಟು ಬಂದ್ರಂತೂ ಪ್ರತಿದಿನ ಅದಕ್ಕೆ ಅದನ್ನು ಕ್ಲೀನ್ ಮಾಡಲೇಬೇಕು. ಸ್ನಾನಕ್ಕೂ ಮಾಡೋಕ್ಕೂ ಮುಂಚೆ ಟಾಯ್ಲೆಟನ್ನು ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡುವಂಥ ಪದ್ಧತಿ ಪ್ರತಿಯೊಂದು ಹೆಣ್ಣುಮಕ್ಳಿಗೂ ಇದ್ದೇ ಇರುತ್ತೆ. ಇದರಿಂದ ಮನೆಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದೆಲ್ಲ ನಾವು ಮಾಡೋದ್ರ ಜೊತೆಗೆ ಮೈಲಿಗೆ ಬಟ್ಟೆಗಳನ್ನು ಕಡೆಗಣನೆ ಮಾಡೋದು ಬೇಡ. ಮೈಲಿಗೆ ಬಟ್ಟೆಗಳಾಗಿರ್ಬೋದು, ಪಾತ್ರೆ ಹಿಡಿಯೋ ಬಟ್ಟೆಗಳ ಆಗಿರ್ಬೋದು, ಅದ್ಯಾವುದನ್ನು ನಾವು ಕಡೆಗಣನೆ ಮಾಡದೆ ಅಲ್ಲಿದ್ದಲ್ಲೇ ವಾರಕ್ಕೊಂದ್ಸಲಿ ಪಾತ್ರೆ ಹಿಡಿಯೋ ಬಟ್ಟೆಗಳನ್ನು ಅಂದರೆ ವಾಶ್ ಮಾಡಿದರೂ ಸಹ ಬಿಸಿ ನೀರಿಗೆ ವಾರಕ್ಕೊಂದ್ಸಲಿ ಹಾಕಿ ನೀಟಾಗಿ ಕುದಿಯೋ ನೀರಿಗೆ ಹಾಕಿ ಸರ್ಪಂ ಪುಡಿ ಹಾಕಿ ನೆನೆಸಿ ಒಗೆಯೋದ್ರಿಂದ ಜಿಡ್ಡೆಲ್ಲ ಹೋಗುತ್ತೆ, ರಟ್ಟನ್ ಥರ ಇರೋದೆಲ್ಲ ಹೋಗುತ್ತೆ, ಕೆಲವೊಂದು ಕಲೆಗಳು ಹೋಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಸ್ನಾನದ ಬಟ್ಟೆಗಳನ್ನು ಎಲ್ಲಂದಲ್ಲೇ ಬಿಚ್ಚಾಕಬೇಡಿ, ಎಲ್ಲಂದ್ರಲ್ಲೇ ಎಸಿಬೇಡಿ, ಮೈಲಿಗೆ ಬಟ್ಟೆಗಳನ್ನು ಎಲ್ಲೆಲ್ಲ ಹಂಗೆ ನೇತಾಕ್ಬೇಡಿ, ಒಂದು ಕಡೆ ಹಾಕಿ ಹಿಡಿ. ಸ್ನಾನ ಮಾಡಿರೋ ಬಟ್ಟೆಗಳಾಗಿರ್ಬೋದು ಅಥವಾ ಕೆಲಸದಿಂದ ಬಂದಿರೋ ಬಿಚ್ಚಾಕಿರೋ ಬಟ್ಟೆಗಳಾಗಿರ್ಬೋದು, ಒಂದು ಕಡೆ ಸೈಡಲ್ಲಿ ಇಟ್ಟರೆ ನೈಟ್ ಟೈಮಲ್ಲಿ ಅದನ್ನು ವಾಶ್ ಮಾಡ್ಬೋದು. ಇಲ್ಲ ಕೆಲಸಕ್ಕೆ ಹೋಗೋ ಟೈಮಲ್ಲಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಆಟೋಮೆಟಿಕ್ಕಾಗಿ ಅದು ಆಫ್ ಆಗುತ್ತೆ, ಬಂದು ಅದನ್ನು ಒಣಗಾಕೋಬೋದು. ಈ ಥರ ಮಾಡೋದ್ರಿಂದ ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಕ್ಲೀನಿಂಗ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ, ತನ್ನ ತಾನೇ ಕ್ಲೀನ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಬಟ್ಟೆ ವಾಶ್ ಮಾಡಿದ್ಮೇಲೆ ಅದನ್ನು ಕ್ಲೀನಾಗಿ ನೀಟಾಗಿ ಮಡಚಿಟ್ಬಿಟ್ರೆ ಅಲ್ಲಿ ಕೆಲಸ ಅಲ್ಲಿ ಮುಗಿದೋಯ್ತು. ಅದನ್ನು ಹಾಗೆ ಒಂದು ಗುಡ್ಡೆ ಮಾಡಿ ನಾವು ಮಡಚಿಡೋದೇ ಆದರೆ ಐರನ್ ಮಾಡೋ ಕೆಲಸ ತುಂಬಾ ಜಾಸ್ತಿ ಆಗುತ್ತೆ. ಅಲ್ಲಿದ್ದಲ್ಲೇ ಮಡಚಿಟ್ರೆ ಐರನ್ ಮಾಡೋ ಕೆಲಸ ತುಂಬ ಕಡಿಮೆ ಇರುತ್ತೆ, ಕಡಿಮೆ ಆಗುತ್ತೆ. ಕೆಲವೊಂದು ಬಟ್ಟೆಗಳಿಗೆ ಐರನ್ನೇ ಬೇಡ, ಅದೇ ಮುದ್ರಿಟ್ರೆ ಬೇಡವಾಗಿರೋ ಬಟ್ಟೆನೂ ಸಹ ಐರನ್ ಮಾಡೋವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಲ್ಲಿ ಬಟ್ಟೆನ ಅಲ್ಲೇ ನಾವು ನೀಟಾಗಿ ಮಡಚಿ ಇಡಬೇಕು. ಇನ್ನು ಶೂ ಚಪ್ಪಲು ಆ ವಿಚಾರಕ್ಕೆ ಬಂದರೆ ಎಲ್ಲ ಮಕ್ಕಳಿಗೂ ಚಿಕ್ಕವರಿಂದ ಹಿಡಿದು ದೊಡ್ಡವ್ರಿಗೆ ಹೇಳಿ, ಚಪ್ಪಲ್ ತಂದು ಅಲ್ಲೇ ಬಿಡೋದಕ್ಕೆ ಹೋಗಬೇಡಿ. ನೀಟಾಗಿ ಅದರ ಸ್ಥಾನಕ್ಕೆ ಅದನ್ನು ಯಾವ ಸ್ಟ್ಯಾಂಡಲ್ಲಿ ಇದೆಯೋ ಎಲ್ಲಿಗೆ ಇಡಬೇಕೋ ಅದನ್ನು ತಂದಿಡೋದಕ್ಕೆ ಹೇಳಿ. ಗಲೀಜಾಗಿದ್ದರೆ ಕೆಸರಾಗಿದ್ದರೆ ಹೊರಗಡೆನೇ ಅದನ್ನು ನೀಟಾಗಿ ನೀರು ಹಾಕಿ ತೊಳೆದು ಸೋರಿಟ್ಟು ಆಮೇಲೆ ತಂದು ಮನೇಲಿ ಇಡೋದಕ್ಕೆ ಹೇಳಿ. ಸ್ನಾನ ಮಾಡಿದ್ಮೇಲೆ ಮೈ ಒರೆಸ್ಕೊಳ್ಳೋ ಟವಲ್ಗಳನ್ನು ಫಸ್ಟು ಒಣಗಾಕೋದಕ್ಕೆ ಹೇಳಿ. ದಿವಾನ್ ಕಾಟದ ಮೇಲೆ, ಅದು ಹಾಸಿಗೆ ಮೇಲೆ ತೊಗೊಂಡು ಬಂದು ಎಸೆಯೋದು, ಯಾವಾಗಲೋ ಬಿದ್ದಿರೋದು ಅದು ಮುಗ್ಲತ್ಕೊಂಡು ಹೋಗೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಸ್ನಾನ ಮಾಡಿರೋ ಬಟ್ಟೆ ಅಂದರೆ ಸ್ನಾನ ಮಾಡಿ ಮೈ ಒರೆಸ್ಕೊಳ್ಳೋ ಟವಲ್ಗಳನ್ನ ನೀಟಾಗಿ ಒಣಗಾಗೋದಕ್ಕೆ ಹೇಳಿ. ಅದರಿಂದ ನಿಮಗೂ ಕೆಲಸ ಕಡಿಮೆ ಆಗುತ್ತೆ. ಜೊತೆಗೆ ನೆಕ್ಸ್ಟು ನಾವು ಮೈ ಒರೆಸ್ಕೋಬೇಕಾದ್ರೆ ಅದು ನೀಟಾಗೂ ಸಹ ಇರುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಇದನ್ನೆಲ್ಲ ಕೆಲಸಗಳನ್ನು ಪ್ರತಿನಿತ್ಯ ನಾವು ಮಾಡೋದ್ರಲ್ಲೇ ನಾವು ಸೇರಿಸ್ಕೋಬೋದು. ವಾರಕ್ಕೊಂದ್ಸಲ ಮಾಡೋ ಹಾಗಿಲ್ಲ, ಅಥವಾ ತಿಂಗಳಿಗೊಂದ್ಸಲ ಮಾಡೋ ಹಾಗಿಲ್ಲ, 15 ದಿವಸಕ್ಕೊಂದ್ಸಲ ಮಾಡೋ ಹಾಗಿಲ್ಲ. ಡೀಪ್ ಕ್ಲೀನ್ ಅಂತ ಇಟ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಪ್ರತಿದಿನವೂ ನಾವು ಈ ಕೆಲಸಗಳನ್ನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಕಷ್ಟ ಅನಿಸೋದಿಲ್ಲ. ಒಂದೆರಡು ದಿನ ನಿಮ್ಮ ಮನಸ್ಸಿಗೆ ನೋವಾಗ್ಬೋದು, ಅಯ್ಯೋ ಕಿರಿಕಿರಿ ಅನ್ನಿಸ್ಬೋದು, ಬೇಜಾರಾಗ್ಬೋದು. ಆದರೆ ಅದನ್ನು ರೂಢಿ ಮಾಡ್ಕೊಳ್ತಾ ಹೋದರೆ ಕ್ಲೀನಿಂಗ್ ಮಾಡೋದ್ರಲ್ಲಿ ಹೆಣ್ಮಕ್ಳಷ್ಟು ಎಕ್ಸ್ಪರ್ಟ್ ಇನ್ಯಾರೂ ಇಲ್ಲ. ಒಂದ್ಸಲಿ ಅವಳು ಶುರು ಮಾಡ್ತು ಕ್ಲೀನಿಂಗ್ಗೆ ಅಂತಂದರೆ ಅವಳು ಬಿಡೋದೇ ಇಲ್ಲ. ಅದು ಹೆಣ್ಣಿನ ಹುಟ್ಟು ಗುಣ ಅಂತಲೇ ಹೇಳ್ಬೋದು. ಏನು ಮನೆ ಕಸ ಗುಡಿಸ್ತಾ ಇರ್ತೀರಲ್ವ, ಕೈಯಲ್ಲಿ ಒಂದು ಬಟ್ಟೆ ಇರುತ್ತಲ್ಲ, ನೀಟಾಗಿ ಹಂಗೆ ಕೈ ಆಡಿಸ್ಕೊ ಬಂದ್ಬಿಟ್ರೆ ಆಗೋಯ್ತು. ಸ್ನಾನ ಮನೆಗೆ ಹೋಗ್ತೀರಾ, ಗೋಡೆ ಹಾಗೆ ಇರುತ್ತೆ, ಒಂದು ಸ್ಕ್ರಬ್ಬರನ್ನ ಸ್ವಲ್ಪ ಬಟ್ಟೆ ಸೋಪನ್ನು ಹಚ್ಕೊಂಡು ನೀಟಾಗಿ ಹಾಗೆ ಕೈಯಲ್ಲಿ ಹಿಂಗೆ ಉಜ್ಜಿಬಿಟ್ಟು ನೀರು ಎರ್ಚ್ಬಿಟ್ರೆ ಮುಗ್ದೇ ಹೋಯ್ತು. ವಾರಕ್ಕೊಂದ್ಸಲಿ ಉಜ್ಜಿ ತೊಳೆಯೋದಕ್ಕೂ ತಕ್ಷಣ ಪ್ರತಿದಿನ ಉಜ್ಜಿ ತೊಳೆಯೋದಕ್ಕೂ ತುಂಬ ವ್ಯತ್ಯಾಸ ಇದೆ. ವಾರಕ್ಕೊಂದ್ಸಲ ಉಜ್ಜಿ ತೊಳೆಯೋದು 1 ಅವರ್ ಕೆಲಸ ಆದರೆ ಪ್ರತಿನಿತ್ಯ ಉಜ್ಜಿ ತೊಳೆಯೋದು 2 ನಿಮಿಷದ ಕೆಲಸ. ಯಾವುದೇ ಕೆಲಸ ಆಗಿರಲಿ 2 ನಿಮಿಷದ ಕೆಲಸನ ಡಿಲೇ ಮಾಡೋಕ್ಕೆ ಹೋಗಬಾರ್ದು. ಅಲ್ಲಿ ಕೆಲಸನ ಅಲ್ಲೇ ಮಾಡ್ಕೊಬಿಡ್ಬೇಕು. ಅದು ಸ್ನಾನ ಮನೆ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ಬಟ್ಟೆಗಳು ವಾಶ್ ಆಗಿರ್ಬೋದು, ಬಟ್ಟೆ ಮಡಚಿಡೋದಾಗಿರ್ಬೋದು, ಬೆಡ್ ಕವರನ್ನು ಚೇಂಜ್ ಮಾಡೋದಾಗಿರ್ಬೋದು, ಕಂಡಿರೋ ಎಲ್ಲೋ ಒಂದು ಸ್ವಲ್ಪ ಗೋರ್ಕ ಕಟ್ಟಿದೆ, ಧೂಳು ಕಟ್ಟಿದೆ, ಜೇಡ ಕಟ್ಟಿದೆ ಅಂತಂದರೆ ಅದು ಕ್ಲೀನ್ ಮಾಡೋದಾಗಿರ್ಬೋದು, ಎಲ್ಲ 2-2 ನಿಮಿಷದ ಕೆಲಸಗಳೇ. ಯೋಚನೆ ಮಾಡಿ ನೋಡಿ, ನಾ ಹೇಳ್ತಿರೋದು ಯಾವ್ದಾರ ಸುಳ್ಳಿದೆಯಾ ಅಂತ. ಇದನ್ನೆಲ್ಲ ನಾನು ವಾರಕ್ಕೆ ಮಾಡ್ಕೊಳ್ತೀನಿ, ತಿಂಗಳು ಮಾಡ್ಕೊಳ್ತೀನಿ, ಹಬ್ಬಕ್ಕೆ ಮಾಡ್ಕೊಳ್ತೀನಿ ಅಂತ ಬಿಟ್ಟಾಗ 1 to double ನಮಗೆ ಕೆಲಸ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಟಿಫಾಯ್ಗಳು ಸಂದಿನಲ್ಲಿ TV cabinet ಅಥವಾ ಒಂದು ಟೇಬಲ್ ರೀತಿ ಇರುತ್ತೆ, ಅದರ ಸಂಧಿಗಳಲ್ಲಿ ತುಂಬ ಧೂಳುಗಳು ಹೋಗಿ ಕೂತ್ಕೊಳ್ಳುತ್ತೆ. ಅದನ್ನು ವಾರಕ್ಕೊಂದ್ಸಲಿ ದಿವಾನ್ ಕಾಟ್ ಕೆಳಗಡೆ ಆಗಿರ್ಬೋದು, ಸೋಫಾ ಕೆಳಗಡೆ ಆಗಿರ್ಬೋದು, ಮರಿದಿರ ವಾರಕ್ಕೊಂದ್ಸಲಿ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಆ ಸಣ್ಣ ಸಣ್ಣ ಧೂಳೆಲ್ಲ ಹೋಗಿ ಒಂಥರ ದೊಡ್ಡ ದೊಡ್ಡ ಸ್ಪಂಜ್ ರೀತಿ ಧೂಳು ಕಟ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿನೇ ಹೇಳ್ತಾ ಇರೋದು.
ಇನ್ನು ದೇವ್ರ ಮನೆ ಅಂತ ಬಂದರೆ ವಾರಕ್ಕೊಂದ್ಸಲ ಡೀಪ್ ಕ್ಲೀನಿಂಗ್ ಇದ್ದೇ ಇರುತ್ತೆ, ಪೂಜೆ ಸಾಮಾನೆಲ್ಲ ತೊಳೆಯೋದು. ಇನ್ನು ಪ್ರತಿನಿತ್ಯ ಹೂವು ಚೇಂಜ್ ಮಾಡೋದು, ಬತ್ತಿ ಚೇಂಜ್ ಮಾಡೋದು ಇದೇ ಇರುತ್ತೆ. ನೈವೇದ್ಯಕ್ಕಿಟ್ಟಿರೋ ವಸ್ತುಗಳನ್ನ ತೆಗೆದು ಎತ್ತಿಡಿ, ಯಾವುದೇ ಪದಾರ್ಥನೂ ಅಲ್ಲೇ ಬಿಡೋದು ಬೇಡ. ಯಾಕೆಂದರೆ ಜಿರಳೆಗಳು ಇದ್ದೇ ಇರುತ್ತೆ, ಎಲ್ಲೂ ಜಿರಳೆಗಳು ಕಾಟ ಬಿಡೋದಿಲ್ಲ. ನೆಲ ಒರೆಸ್ಕೊಂಡು ದೀಪ ಹಚ್ಚಿದ್ರೆ ದೇವ್ರ ಮನೆ ಕೆಲಸ ಮುಗೀತು.
ನೋಡಿದ್ರಲ್ಲ ಸ್ನೇಹಿತರೆ, ಮನೆನ ಯಾವ ರೀತಿ ಸಿಂಪಲಾಗಿ ಬೇಗ ಬೇಗನೆ ಕ್ಲೀನಾಗಿ ಇಟ್ಕೋಬೋದು ಅಂತ. ಈ ಟಿಪ್ಪನ್ನು ಫಾಲೋ ಮಾಡಿದ್ರೆ ಮನೆ ಯಾವಾಗಲೂ ನೀಟಾಗಿ ಕ್ಲೀನಾಗಿರೋದ್ರಲ್ಲಿ ಸಂದೇಹನೇ ಇಲ್ಲ. ನಾನು ವಿಡಿಯೋ ನೋಡಿದ್ರಿ,
ಬಿಸಿ ಬಿಸಿ ಚಿಕನ್ ಸಾಂಬಾರು ಮತ್ತು ಮುದ್ದೆ, ಬೆಳಗಿನ ತಿಂಡಿ ಏನು ಮಾಡಿದೆ, ಪಲಾವ್ ಮಾಡಿದೆ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾವ ಕೆಲಸನೂ ಕೈ ಬಿಡೋದು ಬೇಡ, ಆಯಿತಾ? ನೀಟಾಗಿರ್ಬೋದೇ ಹೆಣ್ಮಕ್ಳು ಅಂತಲೇ ಹೇಳ್ಬೋದು. Thank you.